ಇನ್ನು ಕೋಲ್ಕತ್ತಾದಲ್ಲಾಗಿರುವಂತಹ ವೈದ್ಯ ಅತ್ಯಾಚಾರ ಮತ್ತು ಹತ್ಯೆಯನ್ನು ಖಂಡಿಸಿ ನಾಳೆ ರಾಜ್ಯಾದ್ಯಂತ ಖಾಸಗಿ ಆಸ್ಪತ್ರೆಗಳ ಒ ಪಿ ಡಿ ಬಂದಿರುತ್ತೆ. ಸೊ ಕೋಲ್ಕತ್ತಾದಲ್ಲಿ ಆಗಿರುವಂತಹ ಘಟನೆ, ಕೋಲ್ಕತ್ತಾದ ವಿದ್ಯಾರ್ಥಿನಿ ಆಕೆ ಮೇಲೆ ಆಗಿರುವಂತಹ ದೌರ್ಜನ್ಯ, ಇದನ್ನು ಖಂಡಿಸಿ ದೇಶದಾದ್ಯಂತ ಆಕ್ರೋಶ ವ್ಯಕ್ತವಾಗ್ತದೆ. I M A PHANA ಅಡಿ ಬರುವಂತಹ ಖಾಸಗಿ ಆಸ್ಪತ್ರೆಗಳು ವೈದ್ಯರ ಮುಷ್ಕರದ ಕಾರಣ ನಾಳೆ ಎಮರ್ಜೆನ್ಸಿ ಸೇವೆ ಮಾತ್ರ ಇರಲಿದೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ನಲ್ಲಿ ನಾಳೆ ಟ್ರೀಟ್ಮೆಂಟ್ ಇರೋದಿಲ್ಲ ಅಂತ ಹೇಳಿದ್ದಾರೆ. ಬರೀ ಎಮರ್ಜೆನ್ಸಿ ಕೇಸ್ಗಳನ್ನು ನಾವು ಮಾತ್ರ ಅಟೆಂಡ್ ಮಾಡ್ತಾ ಇದ್ದೀವಿ. ಸೊ ಕೋಲ್ಕತ್ತಾ ವೈದ್ಯ ಅತ್ಯಾಚಾರ ಏನಿದೆ ಅದು ನಿಜಕ್ಕೂ ಮನುಷ್ಯ ಕುಲ ತಲೆ ತಗ್ಗಿಸುವಂಥದ್ದು. ಎಷ್ಟು ಬರ್ಬರವಾಗಿ ಹೇಗೆ ದೆಹಲಿಯಲ್ಲಿ ನಿರ್ಭಯಾ ಕೇಸ್ ಆಗಿತ್ತು, ಕೋಲ್ಕತ್ತಾದ ಈ ಕೇಸ್ ಕೂಡ ಅದಕ್ಕಿಂತ ಏನು ಭಾಳ ಭಿನ್ನವಾಗಿಲ್ಲ, ಅಷ್ಟು ಕಠೋರವಾಗಿದೆ. ಸೊ ಕೋಲ್ಕತ್ತಾ ವೈದ್ಯ ಅತ್ಯಾಚಾರ ಮತ್ತು ಹತ್ಯೆ ಖಂಡನೆ. ಅಲ್ಲಿ ಮೂವತ್ತಾರು ಗಂಟೆ ಕೆಲಸ ಆಲ್ಮೋಸ್ಟ್ ಈ ಡಾಕ್ಟರ್ಗಳಿರುತ್ತೆ ಟ್ರೈನಿಂಗ್ ಪೀರಿಯಡ್ನಲ್ಲಿರುವಂಥವ್ರಿಗೆ. ಆಕೆ ಸ್ವಲ್ಪ ನೈಟ್ ಟೈಮ್ ನೈಟ್ ಡ್ಯೂಟಿ ಇದ್ದಾಗ ಅಲ್ಲಿದ್ದಂಥ ಸೆಮಿನಾರ್ ಹಾಲ್ನಲ್ಲಿ ಹೋಗಿ ಮಲಗಿ ರೆಸ್ಟ್ ಮಾಡೋಣ ಅಂತ ಆಕೆ ಹೋಗಿದ್ಲು ಅಷ್ಟೇ. ಅಷ್ಟರಲ್ಲಾಗಲೇ ಅಲ್ಲಿ ಬಂದಂತಹ ವ್ಯಕ್ತಿ ಆಕೆಯನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ, ಅತ್ಯಾಚಾರ ಮಾಡಿದ ನಂತರ.